ಮತ್ತೆ ಕನ್ನಡ pharmacology ತರಗತಿಗಳನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಈಗ ಇವತ್ತಿನ ಒಂದು ಕನ್ನಡ pharmacology ತರಗತಿನಲ್ಲಿ ಯಾವ ಒಂದು ವಿಷಯವನ್ನು ನಿಮಗೆ ಹೇಳ್ಕೊಡೋದಕ್ಕೆ ಮುಂದೆ ಬಂದಿದ್ದೇನೆ ಅಂತಂದರೆ, ಇವತ್ತಿನ ಒಂದು ಸಮಾಚಾರ ರಿಸೆಪ್ಟಾರ್ಸ್, ರಿಸೆಪ್ಟಾರ್ ಫ್ಯಾಮಿಲೀಸ್. ಅಂದರೆ ಈ ಔಷಧ ಹೋಗಿ ಕುಳಿತು ಒಂದು ಜಾಗದಲ್ಲಿ ಕೂತ್ಕೊಳ್ಳುತ್ತೆ. ಆ ಜಾಗದಲ್ಲಿ ಕುಳಿತು ಅದರ ಒಂದು ಕಾರ್ಯವೈಖರಿಯನ್ನು ಮಾಡುತ್ತೆ. ಅದರ ಒಂದು ಏನು ಔಷಧ ತನ್ನ ಗುಣವನ್ನು ಬಿಂಬಿಸಲಿಕ್ಕೆ ಒಂದು ಜಾಗ ಬೇಕಲ್ಲ, ಆ ಒಂದು ಜಾಗವನ್ನು ನಾವು ರಿಸೆಪ್ಟಾರ್ ಅಂತ ಕರಿತೇವೆ. ಅಂದರೆ ಎಲ್ಲಿ ಔಷಧ ಹೋಗಿ ಕೂತ್ಕೊಳ್ಳುತ್ತೆ, ಕೂತ್ಕೊಂಡು ತನ್ನ ಕೆಲಸವನ್ನು ಪ್ರಾರಂಭ ಮಾಡುತ್ತೆ, ಅದಕ್ಕೆ ನಾವು ರಿಸೆಪ್ಟಾರ್ ಅಂತ ಕರಿತೇವೆ. ಈ ಒಂದು ರಿಸೆಪ್ಟಾರ್ನಲ್ಲಿ ನೋಡಿ, ಯಾಕೆ ನೀವು ಈ ಒಂದು ವಿಷಯವನ್ನು ಕಲಿಬೇಕು ರಿಸೆಪ್ಟಾರ್ ಅನ್ನೋದು ಅಂತಂದರೆ, ನೀವು ಪೂರ್ತಿ ಫಾರ್ಮಕಾಲಜಿನಲ್ಲಿ ನೀವು ರಿಸೆಪ್ಟಾರ್ಸ್ನ ನೀವು ಕಲಿಬೇಕು ಅಂತ ಯಾಕೆ ಅಂತಂದರೆ, ಪೂರ್ತಿ ಫಾರ್ಮಕಾಲಜಿನಲ್ಲಿ ಪ್ರತಿಯೊಂದು ಔಷಧನೂ ಒಂದಲ್ಲ ಒಂದು ರೀತಿಯಲ್ಲಿ ಅದು ತನ್ನ ಕಾರ್ಯವನ್ನು ಮಾಡಬೇಕು, ಅದರ ಕೆಲಸವನ್ನು ಮಾಡಬೇಕು. ಸೊ ಹಾಗಾಗಿ ಅದಕ್ಕೆ ಕೂತ್ಕೊಳ್ಳೋಕ್ಕೂ ಅಲ್ಲಿ ಹೋಗಿ ತನ್ನ ಕೆಲಸವನ್ನು ಶುರು ಮಾಡಲಿಕ್ಕೆ ಒಂದು ಸೀಟು ಬೇಕೇ ಬೇಕು, ಸರಿನಾ? ಅದು ಕೂತ್ಕೊಳ್ಳೋಕ್ಕೆ ಒಂದು ಜಾಗ ಬೇಕೇ ಬೇಕು. ಆ ಜಾಗದಲ್ಲಿ ಕೂತ್ಕೊಂಡಾದ್ಮೇಲೆ ಯಾವ ಯಾವ ರಿಯಾಕ್ಷನ್ ಆಗ್ತವೆ, ಯಾವ ಯಾವ ಒಂದು ಏನು ರಾಸಾಯನಿಕ ಕ್ರಿಯೆಗಳು ಈ ಒಂದು ಜೀವಕೋಶದಲ್ಲಿ ನಡೀತವೆ, ಅದನ್ನು ಬಹಳಷ್ಟು ತಿಳ್ಕೊಬೇಕು. ಯಾಕೆ ಅಂತಂದರೆ ಪ್ರತಿಯೊಂದು ರೋಗದಲ್ಲೂ ಒಂದಲ್ಲ ಒಂದು ರಿಯಾಕ್ಷನ್ ಅಥವಾ ರಾಸಾಯನಿಕ ಕ್ರಿಯೆ ನಡೀತಾ ಇರುತ್ತೆ, ಸರಿನಾ? ಜೀವಕೋಶದಲ್ಲಿ ಅದು ಯಾವ ಕಾರ್ಯ, ಯಾವ ಒಂದು ಮೂಲಕ ಈ ಔಷಧ ಕೆಲಸ ಮಾಡಬೇಕು ಅಂತಿದೆಯೋ ಅದು ಆ ರೋಗವನ್ನು ಉಂಟು ಮಾಡುವ ರಾಸಾಯನಿಕ ಕ್ರಿಯೆಗಳನ್ನು ರಿವರ್ಸ್ ಮಾಡಬೇಕು, ಸರಿನಾ? ಅದರ ವಿರುದ್ಧವಾಗಿ ಕೆಲಸ ಮಾಡಬೇಕು, ಸರಿನಾ? ರೋಗ ಬರೋದಕ್ಕೆ ಏನೋ ಒಂದು ಕಾರಣ ಇರುತ್ತೆ, ಆ ಕಾರಣವನ್ನು ನ್ಯೂಟ್ರಲೈಸ್ ಮಾಡೋದು, ಅಂದರೆ ಅದನ್ನು ಫೇಲ್ ಮಾಡೋಂಥದ್ದು, ಅಂದರೆ ರೋಗವನ್ನು ಫೇಲ್ ಮಾಡುವಂತಹ ಒಂದು ಕ್ರಿಯೆಯನ್ನು ಈ ಔಷಧ ಮಾಡುತ್ತೆ. ಅರ್ಥ ಆಯ್ತಲ್ಲ? ಅಂದರೆ ನಾವು ಮೊದಲು ರೋಗವನ್ನು ಸ್ಟಡಿ ಮಾಡಬೇಕು. ರೋಗವನ್ನು ಸ್ಟಡಿ ಮಾಡಿದಾದಮೇಲೆ ಔಷಧವನ್ನು ಕಂಡುಹಿಡಿಯೋದಕ್ಕೆ ನಮಗೆ ದಾರಿ ಸಿಗುತ್ತೆ, ಸರಿನಾ? ರೋಗವನ್ನು ನಾವು ಮೊದಲು ಸ್ಟಡಿ ಮಾಡಿದಾಗ, ಅದ್ರ ಬಗ್ಗೆ ತಿಳ್ಕೊಂಡಾಗ, ಅದು ಈ ರೋಗ ಆ ಜೀವಕೋಶದಲ್ಲಿ ಯಾವ ಯಾವ ಬದಲಾವಣೆಗಳನ್ನು ಮಾಡುತ್ತೆ ಅಂತ ತಿಳ್ಕೊಂಡಾದ್ಮೇಲೆ ಅದಕ್ಕೆ ತಕ್ಕನಾಗಿ ನಾವು ಆ ಒಂದು ಕ್ರಿಯೆಗಳನ್ನು, ಅಂದರೆ ರೋಗ ಕ್ರಿಯೆಗಳನ್ನು ರಿವರ್ಸ್ ಮಾಡೋದಕ್ಕೋಸ್ಕರ ನಾವು ಔಷಧಗಳನ್ನು ನಾವು ಕಂಡುಹಿಡಿಬೇಕಾಗತ್ತೆ, ಸರಿನಾ? ಹಾಗಾಗಿ ನಾವು ಅಂದರೆ ಈ ರೋಗ ಉಂಟು ಮಾಡುವಂತಹ ರಾಸಾಯನಿಕಗಳು ಯಾವ ರೀತಿ ಈ ಒಂದು ಜೀವಕೋಶದ ಕಾರ್ಯವೈಖರಿಯನ್ನು ಬದಲಾಯಿಸ್ತವೆ, ಆ ಒಂದು ಜೀವಕೋಶ ಸರಿಯಾಗಿ ಕೆಲಸ ಮಾಡ್ತಾ ಇರುತ್ತೆ. ಯಾಕಂದರೆ ಹುಟ್ಟಿದಾಗಿಂದ ಅದು ಮನುಷ್ಯ ನಾರ್ಮಲ್ ಆಗಿದ್ದಾನಂದರೆ ಆ ಜೀವಕೋಶದಲ್ಲಿ ಯಾವುದೇ ತೊಂದರೆ ಇರೋದಿಲ್ಲ. ಆದರೆ ಹೋಗ್ತಾ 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 ರೋಗ ಬಂದಾದಮೇಲೆ ರೋಗ ಏನು ಮಾಡುತ್ತೆ, ಆ ಜೀವಕೋಶದ ಒಂದು ಕಾರ್ಯಗಳನ್ನು ಉಲ್ಟಾ ಪಲ್ಟಾ ಮಾಡಿಬಿಡುತ್ತೆ, ಸರಿನಾ? ಆ ರೀತಿ ಉಲ್ಟಾ ಪಲ್ಟಾ ಮಾಡಿದಂತಹ ಒಂದು ಏನು ಕ್ರಿಯೆಗಳಿದ್ದಾವೆ ಅವನ್ನೆಲ್ಲ ರಿವರ್ಸ್ ಮಾಡಬೇಕು. ಆಗ ಆ ಔಷಧ ಕೆಲಸ ಮಾಡುತ್ತೆ. ಅಂದರೆ ನಾವು ರೋಗ ಏನು ತೊಂದರೆ ಮಾಡ್ತಾ ಇದೆ ಅದರ ವಿರುದ್ಧವಾಗಿ ಔಷಧಗಳು ಕೆಲಸ ಮಾಡಬೇಕು. ಸೊ ಹಾಗಾಗಿ ನಾವು ರೋಗದ ಒಂದು ರೀತಿಯ ಒಂದು ಕಾರ್ಯವೈಖರಿಯನ್ನು ಕೂಡ ನಾವು ತಿಳ್ಕೊಬೇಕಾಗತ್ತೆ. ಅದನ್ನು ತಿಳ್ಕೊಂಡಾಗ ನಾವು ಅದಕ್ಕೆ ಸರಿಯಾದಂತಹ ಔಷಧಗಳನ್ನು ನಾವು ಕಂಡುಹಿಡಿದು ಆ ಒಂದು ರೋಗವನ್ನು ರಿವರ್ಸ್ ಮಾಡುವಂತಹ ಒಂದು ಕಾರ್ಯವನ್ನು ಮಾಡಬೇಕಾಗತ್ತೆ. ಅಂದರೆ ಆವಾಗ ಅಂದರೆ ನಮಗೆ ಯಾವ ಯಾವ ರೀತಿಯಲ್ಲಿ ಒಂದು ರೋಗಗಳಿವೆ ಅಂದರೆ ನೋಡಿ, ಡಯಾಬಿಟೀಸ್ ಇದೆ, ಆಮೇಲೆ ಹೈಪರ್ ಟೆನ್ಷನ್ ಇದೆ, ಆಮೇಲೆ ಕ್ಯಾನ್ಸರ್ಗಳಿದ್ದಾವೆ, ಈ ರೀತಿ ಬಹಳಷ್ಟು ರೋಗಗಳಿದ್ದಾವೆ. ಈ ಎಲ್ಲ ರೋಗಗಳಿಗೆ ನಾವು ವಿಧ ವಿಧವಾದಂತಹ ಔಷಧಗಳನ್ನು ಕಂಡುಹಿಡಿಯಬೇಕಾಗತ್ತೆ. ಅಂದರೆ ಒಂದೇ ರೀತಿಯಲ್ಲಿ ಎಲ್ಲನೂ ಕೆಲಸ ಮಾಡಲ್ಲ, ಹಾಗಾಗಿ ವಿಧ ವಿಧವಾದಂತಹ ಔಷಧಗಳನ್ನು ಕಂಡುಹಿಡಿಯಬೇಕಾಗತ್ತೆ. ಅಂದರೆ ಈ ವಿಧ ವಿಧವಾದಂತಹ ಔಷಧಗಳನ್ನ ಕಂಡುಹಿಡಿಯಬೇಕಾದ್ರೆ ವಿಧ ವಿಧವಾದ ರೀತಿಯಲ್ಲಿನೂ ಔಷಧಗಳು ಕೆಲಸ ಮಾಡಬೇಕಾಗತ್ತೆ, ಸರಿನಾ? ಅಂದರೆ ಎಲ್ಲ ಔಷಧಗಳಿಗೂ ಒಂದೇ ಥರದ ಸೀಟ್ ಇರಲ್ಲ. ಅವು ಹೋಗಿ ಕೂತ್ಕೊಂಡು ಕೆಲಸ ಮಾಡೋದಕ್ಕೆ ಒಂದೇ ಥರದ ಸೀಟ್ ಇರಲ್ಲ, ಬೇರೆ ಬೇರೆ ಥರದ ಸೀಟ್ಗಳಿರ್ತವೆ, ಸರಿನಾ? ಆ ಯಾವುದು ಸೀಟ್ ಏನಿದೆ ಅದಕ್ಕೆ ನಾವು ರಿಸೆಪ್ಟರ್ ಅಂತ ಕರಿತೀವಿ. ಆ ಔಷಧ ಕೂತ್ಕೊಂಡು ಕೆಲಸ ಮಾಡುವಂತಹ ಸೀಟ್ ಅಥವಾ ಜಾಗ ಏನಿದೆ ಆ ಜಾಗಕ್ಕೆ ನಾವು ರಿಸೆಪ್ಟರ್ ಅಂತ ಕರಿತೀವಿ. ಹಾಗಾಗಿ ಈ ಜಾಗ ಬಹಳಷ್ಟು ಮುಖ್ಯ ಆಗುತ್ತೆ, ಯಾಕಂದರೆ ಅಲ್ಲಿಂದನೇ Reaction, chain of reactions start ಆಗೋದು. ಸೊ ರೋಗವನ್ನು ರಿವರ್ಸ್ ಮಾಡುವಂತಹ ಚೈನ್ ಆಫ್ ರಿಯಾಕ್ಷನ್ಸು ರಿಸೆಪ್ಟಾರಿಂದಲೇ ಶುರುವಾಗುತ್ತೆ. ಯಾವಾಗ ಔಷಧ ಹೋಗಿ ರಿಸೆಪ್ಟಾರ್ ಮೇಲೆ ಕೂತ್ಕೊಳ್ಳುತ್ತೆ, ಆಗ ಚೈನ್ ಆಫ್ ರಿಯಾಕ್ಷನ್ಸು ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಯಾವ್ಯಾವ ತರಹದ ರಿಸೆಪ್ಟಾರ್ಗಳಿದ್ದಾವೆ ನೋಡಿ. ಲೈಗ್ಯಾಂಡ್ ಗೇಟೆಡ್ ಅಯಾನ್ ಚಾನಲ್ಸ್ ಅಂತ ಹೇಳ್ತೀವಿ, ಸರಿನಾ? ಲೈಗ್ಯಾಂಡ್ ಗೇಟೆಡ್ ಅಯಾನ್ ಚಾನಲ್ಸ್ ಅಂದರೆ ಇಲ್ಲಿ ಹೆಸರೇ ಹೇಳೋ ರೀತಿಯಲ್ಲಿ ಅಲ್ಲಿ ಒಂದು ಗೇಟ್ ಇರುತ್ತೆ. ಆ ಗೇಟ್ ಮೂಲಕ, ಓಕೆನಾ, ಆ ಗೇಟ್ ಮೂಲಕ ಏನು ಓಡಾಡ್ತಾ ಇರುತ್ತೆ? ಎಲೆಕ್ಟ್ರೋಲೈಟ್ಸು ಓಡಾಡ್ತಾ ಇರುತ್ತೆ, ಸರಿನಾ? ಸೋಡಿಯಂ ಆಗ್ಬೋದು, ಪೊಟ್ಯಾಷಿಯಮ್ ಆಗ್ಬೋದು, ಕ್ಯಾಲ್ಶಿಯಮ್ ಆಗ್ಬೋದು, ಆಮೇಲೆ ಸೋಡಿಯಂ, ಪೊಟ್ಯಾಷಿಯಂ, ಕ್ಯಾಲ್ಸಿಯಂ ಮತ್ತು ಕ್ಲೋರೈಡ್. ಸೊ ಈ ಯಾವುದೇ ಒಂದು ಏನು ರಾಸಾಯನಿಕ ಅಂದರೆ ಅಯಾನ್ ಏನಿರುತ್ತೆ, ಈ ಅಯಾನು ಅಲ್ಲಿ ಆ ಒಂದು ರಿಸೆಪ್ಟಾರ್ ಮೂಲಕ ಅಡ್ಡಾಡ್ಕೊಂಡಿರುತ್ತೆ. ಅಂದರೆ ನೀವು ಒಂದು ಔಷಧ ಹೋಗಿ ಆ ಲೈಗ್ಯಾಂಡ್ ಗೇಟೆಡ್ ಅಯಾನ್ ಚಾನಲ್ ಮೇಲೆ ಕೂತ್ಕೊಂಡಿದ ತಕ್ಷಣ ಏನು ಮಾಡುತ್ತೆ, ಅದು ಓಪನ್ ಆಗ್ಬೋದು ಅಥವಾ ಕ್ಲೋಸ್ ಆಗ್ಬೋದು. ಓಪನ್ ಆದರೆ ಸೋಡಿಯಮ್ಮು, ಕ್ಲೋರೈಡು, ಕ್ಯಾಲ್ಶಿಯಮ್ಮು, ಪೊಟ್ಯಾಷಿಯಮ್ಮು ಏನಿದಾವೆ ಅವು ಒಳಗಾದ್ರೂ ಹೋಗ್ಬೋದು, ಹೊರಗಾದ್ರೂ ಬರ್ಬೋದು. ಒಳಗೆ ಹೋದರೆ ಒಂಥರ ರಿಯಾಕ್ಷನ್ ಆಗುತ್ತೆ, ಹೊರಗೆ ಬಂದರೆ ಇನ್ನೊಂದು ಥರ ರಿಯಾಕ್ಷನ್ ಆಗುತ್ತೆ. ಸೊ ಅದು ಏನು ರಿಯಾಕ್ಷನ್ ಅಂದರೆ ಅದು ಔಷಧದ ಮೇಲೇ ಡಿಪೆಂಡ್ ಆಗುತ್ತೆ, ಸರಿನಾ? ಅಕಸ್ಮಾತು ಪೊಟ್ಯಾಷಿಯಮ್ ಜಾಸ್ತಿ ಒಳಗೋಯ್ತು ಅಂತ ತಿಳ್ಕೊಳ್ಳಿ, ಆವಾಗ ಹೈಪರ್ ಪೋಲರೈಸೇಷನ್ ಆಗುತ್ತೆ. ಆದರೆ ಸೋಡಿಯಂ ಏನಾದರೂ ಒಳಗಡೆ ಹೋದ್ರಂದರೆ ಆ್ಯಕ್ಷನ್ ಪೊಟೆನ್ಷಿಯಲ್ ಬಿಲ್ಡಪ್ ಆಗುತ್ತೆ. ಸೊ ಅದೇ ರೀತಿ ಕ್ಯಾಲ್ಸಿಯಂ ಏನಾದರೂ ಜಾಸ್ತಿ ಒಳಗೆ ಹೋದರೆ ಆವಾಗ ವೆಸೈಕಲ್ಸು ಓಪನ್ ಮಾಡಿಬಿಟ್ಟು ರಾಸಾಯನಿಕಗಳು ರಿಲೀಸ್ ಆಗ್ತವೆ. ರಾಸಾಯನಿಕ ರಿಲೀಸ್ ಆದರೆ ಆ ರಾಸಾಯನಿಕದಲ್ಲಿ ಯಾವ ಆ್ಯಕ್ಟಿವಿಟಿ ಇರುತ್ತೆ ಅದು ಬಂದ್ಬಿಡುತ್ತೆ. ಸೊ ಅದೇ ಥರ ನಿಮಗೆ ಕ್ಲೋರೈಡ್ ಅಂತಂದರೆ ಏನದು, ಅದು ನೆಗೆಟಿವ್, ಸರಿನಾ? ಅಂದರೆ ಆ CNS specially GABA ಅಂತ ಹೇಳ್ತೀವಿ. ಸೊ ಅಂದರೆ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಏನಿದೆ, ಆ ಸೆಂಟ್ರಲ್ ನರ್ವಸ್ ಸಿಸ್ಟಮಲ್ಲಿ ಗ್ಯಾಬಾ ಏನಾದರೂ ಓಪನ್ ಮಾಡಿದ್ರೆ ಅದು ನೆಗೆಟಿವ್ ವಾಹಕ, ಅಂದರೆ Cl- ಅಲ್ವಾ, ಅದು ಏನಾದ್ರೂ Cl- ಒಳಗೆ ಹೋಗ್ಬಿಟ್ರೆ, ಒಳಗೆ ಹೋದ್ರೆ ಏನಾಗುತ್ತೆ, ಅಲ್ಲಿ ಮೆಂಟಲ್ ಡಿಪ್ರೆಷನ್ನು ಆಗುತ್ತೆ, ಗೊತ್ತಾಯ್ತಾ? ಸೊ ಹಾಗಾಗಿ ನೋಡಿ, ಸೋಡಿಯಂ ಏನಾದರೂ ಒಳಗಡೆ ಹೋದರೆ ಆಕ್ಷನ್ ಪೊಟೆನ್ಷಿಯಲ್ ಬಿಲ್ಡಪ್ ಆಗುತ್ತೆ, ಪೊಟ್ಯಾಷಿಯಂ ಏನಾದರೂ ಒಳಗಡೆ ಹೋದರೆ ಹೈಪರ್ ಪೋಲರೈಸೇಷನ್ ಆಗುತ್ತೆ, ಕ್ಯಾಲ್ಸಿಯಂ ಏನಾದರೂ ಒಳಗಡೆ ಹೋದರೆ ವೆಸೈಕಲ್ಸ್ ಒಡೆದ್ಬಿಟ್ಟು ರಾಸಾಯನಿಕಗಳು ಅಥವಾ ಕೆಮಿಕಲ್ಸು ರಿಲೀಸ್ ಆಗುತ್ತೆ. ಆದರೆ ಕ್ಲೋರೈಡ್ ಏನಾದರೂ ಒಳಗಡೆ ಹೋದರೆ CNS depression ಆಗುತ್ತೆ. ನೋಡಿ, ಈ ಥರ ಭಾಳಷ್ಟು ವಿಧ ವಿಧವಾದಂಥ ಭಾಳ ಸುಲಭ ಇದೆ ಹೇಳ್ಬೇಕಂದ್ರೆ. ನಾವು ಇಷ್ಟು ಸುಲಭ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಗೆ ಓದಿ ಓದಿ pharmacology ಸ್ವಲ್ಪ ಜಾಸ್ತಿ ತಿಳ್ಕೊಂಡಿರೋದ್ರಿಂದ ಹೇಳ್ತೀವಿ. ಬಟ್ ಈ ಒಂದು ವಿಷಯ ನಮ್ಮ ವಿದ್ಯಾರ್ಥಿಗಳಿಗೆ ಭಾಳಷ್ಟು ಖುಷಿಯನ್ನು ಕೊಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೇನೆ. ಯಾಕಂದರೆ ಇಷ್ಟು ಸಿಂಪಲ್ ಇದೆ pharmacology, ನಾವು ಅಂದ್ಕೊಂಡಷ್ಟು ಅಲ್ವಾ? ಸೊ ಸೋಡಿಯಂ ಒಳಗಡೆ ಹೋದರೆ ಇದು ಆ್ಯಕ್ಷನ್ ಪೊಟೆನ್ಷಿಯಲ್ ಬಿಲ್ಡಪ್ ಆಗುತ್ತೆ. ಪೊಟ್ಯಾಷಿಯಂ ಏನಾದರೂ ಒಳಗಡೆ ಹೋದರೆ ಹೈಪರ್ ಪೋಲರೈಸೇಷನ್ ಆಗುತ್ತೆ. ಕ್ಯಾಲ್ಸಿಯಂ ಒಳಗಡೆ ಹೋದರೆ ವೆಸೈಕಲ್ಸಿಂದ ಏನಾದರೂ ಕೆಮಿಕಲ್ಸ್ ರಿಲೀಸ್ ಆಗ್ತವೆ. ಅದೇ ಥರ ನಾವು ಕ್ಲೋರೈಡ್ ಏನಾದರೂ ಒಳಗಡೆ ಹೋದರೆ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಡಿಪ್ರೆಷನ್ ಆಗುತ್ತೆ. ಸೊ ಈ ಥರ. ಸೊ ಯಾವ್ಯಾವ ರಿಸೆಪ್ಟಾರ್ಸ್ಗಳಿದ್ದಾವೆ ಈ ರೀತಿ ನಾವು ಒಂದು ಎಕ್ಸಾಂಪಲ್ಸ್ ಕೊಡೋದಾದರೆ ಏನಾಗುತ್ತೆ, ಈ ಲೈಗ್ಯಾಂಡ್ ಗೇಟೆಡ್ ಅಯನ್ ಚಾನಲ್ಗಳಲ್ಲಿ ನಿಮಗೆ ಗ್ಯಾಬಾ ಲೈಗ್ಯಾಂಡ್ ಗೇಟೆಡ್ ಚಾನಲ್ ಸಿಗುತ್ತೆ, ಸರಿನಾ? ಅಲ್ಲಿ ಕ್ಲೋರೈಡ್ ಓಡಾಡ್ತಾ ಇರುತ್ತೆ, ಸರಿನಾ? ಸೊ ಆದರೆ ನಿಕೋಟಿನ್ ರಿಸೆಪ್ಟಾರ್ಸ್ಗಳಿದ್ದಾವೆ. ನಿಕೋಟಿನ್ ರಿಸೆಪ್ಟಾರ್ಸು, NN receptors ಇದೆ, NM ರಿಸೆಪ್ಟಾರ್ಸ್ಗಳಿದ್ದಾವೆ. ಸೊ ಅಲ್ಲಿ ಸೋಡಿಯಂ ಪೊಟ್ಯಾಷಿಯಮು ಓಡಾಡ್ತಾ ಇರ್ತವೆ. ಯಾವುದು ಎಲ್ಲಿ ಹೋಗುತ್ತೆ ಅದರ ಮೇಲೆ ಅದರ ಆ್ಯಕ್ಷನ್ ಪೊಟೆನ್ಷಿಯಲು ಬಿಲ್ಡಪ್ ಆಗುತ್ತೆ. So next G protein coupled receptor. ಮುಂದಿನ ಒಂದು ಚರ್ಚೆ ನಾವೇನು ಮಾಡ್ಬೋದು ಅಂತಂದರೆ, ಇದು ಜಿ ಪ್ರೋಟೀನ್ ಕಪಲ್ಡ್ ರಿಸೆಪ್ಟಾರ್ಸ್ ಅಂದರೆ ಇದು ಭಾಳಷ್ಟು ಮುಖ್ಯವಾದಂತಹ ಒಂದು ಗ್ರೂಪ್ ಆಗಿರುತ್ತೆ, ಸರಿನಾ? ಅಯನ್ ಚಾನಲ್ಗಳು ಸ್ವಲ್ಪ ಲಿಮಿಟೆಡ್ ಇರ್ತವೆ, ಎಲ್ಲ ಕಡೆಯೂ ಇರಲ್ಲ, ಜಾಸ್ತಿ ಇರಲ್ಲ. ಆದರೆ ಜಿ ಪ್ರೋಟೀನ್ ಕಪಲ್ಡ್ ರಿಸೆಪ್ಟಾರ್ಸ್ ಇದಾವಲ್ಲ, ಅವು 7 trans membrane helical structure. ಅದು 7 ಇರುತ್ತೆ ಸುತ್ತು, 7 ಸುತ್ತಿನ ಕೋಟೆ ಇದ್ದಂಗೆ, ಸರಿನಾ? ಸೊ 7 ಸುತ್ತಿರುತ್ತೆ. ಸೊ ಹೊರಗಡೆ ಅದು ಓಪನ್ ಆಗಿರುತ್ತೆ ರಿಸೆಪ್ಟಾರು, ಬಟ್ ಆದರೆ ಅದು 4-5 ಸರಿ ಹೀಗೆ ಟ್ರಾನ್ಸ್ಮೆಂಬ್ರೇನಲ್ಲಿ ಅದು ಓಡಾಡಿಕೊಂಡು ಫೈನಲಿ ಒಳಗಡೆ ಓಪನ್ ಆಗುತ್ತೆ. ಸೊ ಒಳಗಡೆ ಓಪನ್ ಆದಾಗ ಅಲ್ಲಿ, ಅಂದರೆ ಸೆಲ್ ಒಳಗೆ ನಾನು ಹೇಳ್ತಾ ಇರೋದು, ಸೊ ಸೆಲ್ ಒಳಗೆ ಓಪನ್ ಆದಾಗ ಅಲ್ಲಿ ಅವು ಬೈಂಡ್ ಆಗಿಬಿಟ್ಟು ಸೊ ಭಾಳಷ್ಟು ರಿಯಾಕ್ಷನ್ಗಳು ಸೊ ಸ್ಟಾರ್ಟ್ ಆಗುತ್ತೆ, ಸರಿನಾ? ಅಂದರೆ ಜಿ ಪ್ರೋಟೀನ್ ಕಪಲ್ಡ್ ರಿಸೆಪ್ಟಾರ್ಗಳಲ್ಲೂ ಭಾಳಷ್ಟು ವೆರೈಟಿ ಇದ್ದಾವೆ, ಸರಿನಾ? GI receptor ಅಂತ ಹೇಳ್ಬೋದು, GS receptors ಅಂತ ಹೇಳ್ಬೋದು, ಸರಿನಾ? ಸೊ ಆ ರೀತಿ ಸೊ ಭಾಳಷ್ಟು ವಿಧಗಳಿದ್ದಾವೆ. ಅದರಲ್ಲೂ ನಿಮಗೆ ಈ ಜಿ ಪ್ರೋಟೀನ್ ಕಪಲ್ಡ್ ರಿಸೆಪ್ಟಾರ್ಗಳಲ್ಲಿ ನಿಮಗೆ ಅದು ಒಂಥರ ಸ್ಟ್ರಕ್ಚರ್ ಹೆಂಗಿರುತ್ತೆ ಅಂತಂದರೆ ಮೂರು ಒಂಥರ ಫ್ಲವರ್ ಥರ ಇರುತ್ತದು, ಸರಿನಾ? ಮೂರು ದಳಗಳಿರುವಂತಹ ಒಂದು ಫ್ಲವರ್ ಥರ ಇರುತ್ತೆ, ಆಲ್ಫಾ, ಬೀಟಾ, ಗ್ಯಾಮಾ. ಅದರಲ್ಲೂ alpha 1, alpha 2, beta 1, beta 2, gamma, ಈ ರೀತಿ ಟೋಟಲ್ಲು 5 ದಳಗಳು ಇರುವಂತಹ ಒಂದು ಫ್ಲವರ್, ಅಂದರೆ ಹೂವಿನ ರೀತಿಯಲ್ಲಿ ಕಾಣುವಂತಹ ಒಂದು ಸ್ಟ್ರಕ್ಚರ್ ಇರುತ್ತೆ ಅದು, ಸರಿನಾ? ಸೊ ಅದರ ಮೂಲಕ ರಿಯಾಕ್ಷನ್ಸು ಶುರುವಾಗುತ್ತೆ. ಏನು ರಿಯಾಕ್ಷನ್ಸ್ ಆಗ್ಬೋದು ಏನು ರಿಯಾಕ್ಷನ್ಸ್ ಆಗ್ಬೋದು ಅಂದರೆ, ಅಡಿನೈಲೈಲ್ ಸೈಕ್ಲೇಸ್ ಏನ ಅಡಿನೈಲೈಲ್ ಸೈಕ್ಲೇಸ್ನ ನಾವು ಸ್ಟಿಮ್ಯುಲೇಟ್ ಮಾಡ್ಬೋದು ಅಥವಾ ಗುವಾನೈಲೈಲ್ ಸೈಕ್ಲೇಸ್ನ ನಾವು ಸ್ಟಿಮ್ಯುಲೇಟ್ ಮಾಡ್ಬೋದು, ಸರಿನಾ? ಈ ರೀತಿ ಈ ಯಾವುದೇ ಒಂದು ಮಾಲಿಕ್ಯೂಲ್, ಅಂದರೆ ಯಾವುದೇ ಔಷಧ ಈ receptor, G protein coupled ರಿಸೆಪ್ಟಾರ್ಗಳಿಗೆ ಅದು ಅಂಟ್ಕೊಂಡಿದ ತಕ್ಷಣ ಏನಾಗುತ್ತೆ? ಒಂದೊಂದು GS receptors ಇರೋದು ನಿಜ ಅಡಿನೈಲೈಲ್ ಸೈಕ್ಲೇಸು ಅಥವಾ ಗುವಾನೈಲೈಲ್ ಸೈಕ್ಲೇಸ್, ಇವುದ್ರ ಇದನ್ನು ಅವು ಹೆಚ್ಚಿಗೆ ಮಾಡ್ಬೋದು. ಅದು ಯಾವಾಗ ಅದರ ಆಕ್ಟಿವಿಟಿ ಜಾಸ್ತಿ ಆಯಿತು ಅಂತಂದರೆ, ಆವಾಗ ಸೈಕ್ಲಿಕ್ AMP ಎನ್ನುವಂತಹ ಒಂದು ಕೆಮಿಕಲ್ಲು ರಿಲೀಸ್ ಆಗ್ಬೋದು, ಸರಿನಾ? ಸೈಕ್ಲಿಕ್ AMP ಅನ್ನೋದು, ಅಡಿನೈಲ್ ಸೈಕ್ಲೇಸ್ ಏನಾದರೂ ಆಕ್ಟಿವೇಟ್ ಆದರೆ ಸೈಕ್ಲಿಕ್ AMP release ಆಗುತ್ತೆ. ಅದೇ ರೀತಿ ಗುವಾನೈಲ್ ಸೈಕ್ಲೇಸ್ ಏನಾದ್ರೂ ಆಕ್ಟಿವೇಟ್ ಆದರೆ ಸೈಕ್ಲಿಕ್ GMP release ಆಗುತ್ತೆ. ಸೊ ಅದೇ ಥರ ಏನಾದರೂ ಒಂದೊಂದ್ಸರಿ ಕ್ಯಾಲ್ಶಿಯಂ ರಿಲೀಸ್ ಆಗ್ಬೋದು ಅಥವಾ IP3 DAG through the phospholipase C, ಈ ಒಂದು ಇದ್ರ ಮೂಲಕ ಕೂಡ ಅದು ಆಕ್ಟಿವಿಟಿ ಮಾಡ್ಬೋದು, ಸರಿನಾ? ಸೊ ಈ ರೀತಿ ಒಂದು ರೌಂಡ್ ಅಪ್ ಆಗಿ ಒಂದು ಸಂಕ್ಷಿಪ್ತವಾಗಿ ಹೇಳೋದಾದರೆ, ಜಿ ಪ್ರೋಟೀನ್ ಕಪಲ್ಡ್ ರಿಸೆಪ್ಟಾರ್ಗಳು ಅದು ಐದು ದಳಗಳು ಇರುವಂತಹ ಒಂದು ಏನು ಆಕೃತಿ ಇರುತ್ತೆ ಅಥವಾ ಸ್ಟ್ರಕ್ಚರ್ ಇರುತ್ತೆ. ಅದರಲ್ಲಿ ಎರಡು ಆಲ್ಫಾ, ಎರಡು ಬೀಟಾ ಮತ್ತು ಒಂದು ಗ್ಯಾಮ, ಈ ರೀತಿ ಐದು ದಳಗಳು ಇರ್ಬೋದು. ಇನ್ನು alpha 1, alpha 2, beta 1, beta 2, ಆಮೇಲೆ ಗ್ಯಾಮ ಅಂತೇಳಿ. ಅದರಲ್ಲೂ ಯಾವ ರೀತಿ ಆ್ಯಕ್ಟ್ ಮಾಡುತ್ತಂದರೆ, ಸೈಕ್ಲಿಕ್ ಅಡಿನೈಲ್ ಸೈಕ್ಲೇಸ್ ಅಥವಾ ಗುವಾನೈಲ್ ಸೈಕ್ಲೇಸ್ ಎನ್ನುವಂತಹ ಒಂದಿಷ್ಟು ಎನ್ಸೈಮ್ಗಳನ್ನ ಅದು ಆಕ್ಟಿವೇಟ್ ಮಾಡುತ್ತೆ. ಆಗ cyclic AMP, cyclic GMP ಅವು ಜಾಸ್ತಿ ಆಗ್ಬೋದು. ಅದಾದಮೇಲೆ ನಿಮಗೆ ಜಾಸ್ತಿ ಆಗ್ಬೋದು ಅಥವಾ ಕಡಿಮೆ ಆಗ್ಬೋದು. ಜಾಸ್ತಿ ಆಗೋದು ಯಾವಾಗ? GS, S type, ಓಕೆನಾ? S type of receptor activate ಆದಾಗ. ಆದರೆ GI ಏನಾದರೂ ಆಕ್ಟಿವೇಟ್ ಆದರೆ ಇವೆಲ್ಲನೂ ಕಡಿಮೆ ಆಗ್ತವೆ, ಸರಿನಾ? ಸೊ GI ಆದರೆ, ಮತ್ತು G0, GQ ಅಂತಿದ್ದಾವೆ, ಅದರಲ್ಲೂ ಕೂಡ ಒಂದು moderately they can alter it also, ಸರಿನಾ? ಸೊ ಈ ರೀತಿ ಅವು GS ಅಲ್ಲಿ ಏನಾಗುತ್ತೆ? ಅಡಿನೈಲ್ ಸೈಕ್ಲೇಸ್ ಆಕ್ಟಿವಿಟಿ ಜಾಸ್ತಿ ಆಗುತ್ತೆ, ಇನ್ಕ್ರೀಸ್ಡ್ ಸೈಕ್ಲಿಕ್ AMP ಆಗುತ್ತೆ. ಅಂದರೆ ಬೀಟಾ ಅಡ್ರಿನರ್ಜಿಕ್ ರಿಸೆಪ್ಟಾರಲ್ಲಿ ನಾವು ಒಂದು ಎಕ್ಸಾಂಪಲ್ ಆಗಿ ತಗೊಂಡ್ರೆ, ಅದು ಏನಾದರೂ ನೀವು ಬೀಟಾ ಅಡ್ರಿನರ್ಜಿಕ್ ರಿಸೆಪ್ಟಾರ್ ನೀವು ಸ್ಟಿಮ್ಯುಲೇಟ್ ಮಾಡಿದ್ರೆ GS ಎನ್ನುವಂತಹ ಒಂದು ಜಿ ಪ್ರೋಟೀನ್ ಕಪಲ್ಡ್ ರಿಸೆಪ್ಟಾರ್ನ ಅದು ಸ್ಟಿಮ್ಯುಲೇಟ್ ಮಾಡುತ್ತೆ. ಅವಾಗ ಸೈಕ್ಲಿಕ್ AMP ಜಾಸ್ತಿ ಆಗುತ್ತೆ. ಅದೇ GI ಏನಾದ್ರೂ ಸ್ಟಿಮ್ಯುಲೇಟ್ ಆದರೆ ಅವಾಗ ಏನಾಗ್ಬೋದು? ಅವಾಗ ಏನಾಗುತ್ತೆ? ಅಡಿನೈಲ್ ಸೈಕ್ಲೇಸು ಅದರ ಆಕ್ಟಿವಿಟಿ ಕಡಿಮೆ ಆಗುತ್ತೆ. ಆಗ ಸೈಕ್ಲಿಕ್ AMP ಕೂಡ ಕಡಿಮೆ ಆಗುತ್ತೆ. ಆಮೇಲೆ ಆಲ್ಫಾ 2 ರಿಸೆಪ್ಟಾರ್ಸ್, ಇದರಲ್ಲಿ ನಾವು ಯಾವುದನ್ನು ನೋಡ್ಬೋದು ಅಂದರೆ alpha 2 adrenergic alpha 2 receptor GI ಎನ್ನುವಂತಹ ರಿಸೆಪ್ಟಾರ್ ಮೂಲಕ ಅದು ತನ್ನ ಕಾರ್ಯವನ್ನು ನಿರ್ವಹಿಸುತ್ತದೆ. ಆಮೇಲೆ GQ ಏನದು? GQ ಅನ್ನೋದೇನು ಮಾಡುತ್ತೆ? ಪಾಸ್ಫೋಲೈಪೇಸ್ C ಎನ್ನುವಂತಹ ಒಂದು ಎನ್ಸೈಮ್ ಇಟ್ಕೊಂಡು ಅದು ಆಕ್ಟಿವೇಶನ್ ಮಾಡುತ್ತೆ. ಆವಾಗ IP3DAG ಅನ್ನುವಂತಹ ಒಂದು ಮೀಡಿಯೇಟರ್ಸ್ ಏನಿದೆ ಅವು ಜಾಸ್ತಿ ಆಗ್ತವೆ. ಆಗ ಮಸ್ಕ್ಯಾರಿನಿಕ್ ಯಾವ ರಿಸೆಪ್ಟರ್ಸ್ ಅಂದರೆ ಮಸ್ಕ್ಯಾರಿನಿಕ್ M1 receptor ಎನ್ನುವಂಥದ್ದು ಅಲ್ಲಿ ನಿಮಗೆ ಕಾರ್ಯವೈಖರಿ ಮಾಡೋದನ್ನು ನೋಡ್ಬೋದು. ಅದೇ ರೀತಿ ಬೀಟಾ ಆ್ಯಂಡ್ ಗ್ಯಾಮಾ ಇವೇನು ಮಾಡ್ತವೆ? ಎನ್ಸೈಮ್ಸ್ ಮತ್ತು ಅಯನ್ ಚಾನಲ್ಸ್ಗಳನ್ನ ಆಕ್ಟಿವೇಟ್ ಮಾಡ್ಬೋದು. ಅವಾಗ ಅವು ವೆರೈಟೀಸ್ ಆಫ್ ಆಲ್ ರಿಸೆಪ್ಟರ್ಸ್ ಇದ್ದಾವೆ, ಅದರಲ್ಲೆಲ್ಲನೂ ನಮಗೆ ಆಕ್ಟಿವಿಟಿ ಕಾಣೋದಕ್ಕೆ ಸಿಗುತ್ತೆ. Next is transmembrane enzyme linked receptors ಅಂತ. ಮುಂದಿನ ಒಂದು ಆಯ್ಕೆ ಯಾವುದು ಅಂತಂದರೆ ಟ್ರಾನ್ಸ್ಮೆಂಬ್ರೇನ್ ಎನ್ಸೈಮ್ ಲಿಂಕ್ಡ್ ರಿಸೆಪ್ಟಾರ್ಸ್ ಅನ್ನೋದು. ಈ transmembrane enzyme linked receptors ಅಂದರೆ ನೋಡಿ, ಈ ಔಷಧಗಳು ಒಂದು ಎನ್ಸೈಮ್ ಅಂದರೆ ಒಂದು ಏನು ರಿಸೆಪ್ಟಾರ್, ಈ ಸೆಲ್ ವಾಲ್ ಏನಿರುತ್ತೆ ಆ ಸೆಲ್ ವಾಲ್ ಒಳಗೆ ಕೆಲವೊಂದಿಷ್ಟು ಎನ್ಸೈಮ್ಗಳು ಇರ್ತವೆ. ಆ ಎನ್ಸೈಮ್ ಮೂಲಕನೂ ಕೂಡ ಅವು ಆ್ಯಕ್ಟಿವಿಟಿನ ಮಾಡ್ಬೋದು. ಎಕ್ಸಾಂಪಲ್ ಅಂದರೆ ಥೈರೋಸಿನ್ ಕೈನೇಸ್ ಅನ್ನೋಂಥದ್ದು, ಓಕೆನಾ? ಈ ಥೈರೋಸಿನ್ ಕೈನೇಸ್ ಅನ್ನೋದು ಟ್ರಾನ್ಸ್ಮೆಂಬ್ರೇನ್ ಎನ್ಸೈಮ್ ಆಗಿರುತ್ತೆ. ಆ ರಿಸೆಪ್ಟಾರ್ ಮೇಲೆ ಏನಾದರೂ ಔಷಧ ಕುತ್ಕೊಂಡ್ರೆ ಅವಾಗೇನಾಗುತ್ತೆ? ಕಪ್ಲಿಂಗ್ ಆಗುತ್ತೆ. ಅಂದರೆ ಎರಡು ಥೈರೋಸಿನ್ ಕೈನೇಸ್ಗಳು ಅವು ಜೊತೆಗೆ ಬರ್ತವೆ. ಅವು ಕಪಲ್ ಆದಾಗ, ಸರಿನಾ, ಅದು ಬೈಂಡ್ ಆಗಿದ ತಕ್ಷಣ ಡಿಮಿನರಲೈಸೇಷನ್ ಆಫ್ the receptor ಆಗುತ್ತೆ. ಆಮೇಲೆ ಇಂಟ್ರೆನ್ಸಿಕ್ ಆಕ್ಟಿವಿಟಿ ಶುರು ಆಗುತ್ತೆ. ಆಮೇಲೆ phosphorylation of tyrosine residues ಆಗುತ್ತೆ. ಆಮೇಲೆ ಇಂಟ್ರಾಸೆಲ್ಯುಲರ್ ಪ್ರೋಟೀನ್ಸ್ ಅನ್ನೋದು ಜಾಸ್ತಿ ಆಗುತ್ತೆ. ಯಾವ್ದ್ಯಾವುದು? ಇನ್ಸುಲಿನ್ನು, ಆಮೇಲೆ EGFR, ಆಮೇಲೆ ಇವೆಲ್ಲನೂ ಜಾಸ್ತಿ ಆಗುತ್ತೆ. ಆಕ್ಟಿವೇಟ್ಸ್ ಇಂಟ್ರಾಸೆಲ್ಯುಲರ್ ಸಿಗ್ನಲಿಂಗ್ ಪ್ಯಾತ್ವೆ. ಅವೆಲ್ಲ ಏನು ಮಾಡೋದು? ಫೈನಲಿ ಬರೋದು ಅಲ್ಲಿಗೇನೆ. ಸೊ ಒಂದು ಟ್ರಾನ್ಸ್ಮೆಂಬ್ರೇನ್ ಆಕ್ಟಿವಿಟಿ ಆಗಿದ ತಕ್ಷಣ ಅವು ಹೋಗಿ ಒಂದು ರಿಸೆಪ್ಟರ್ ಸ್ಟಿಮ್ಯುಲೇಟ್ ಆಗುತ್ತೆ, ಅವು ಎನ್ಸೈಮ್ಸ್ಗಳು ಆಕ್ಟಿವೇಟ್ ಆಗ್ತವೆ. ಆಕ್ಟಿವೇಟ್ ಆದಮೇಲೆ ಥೈರೋಸಿನ್ ಕೈನೇಸ್ ಆದಮೇಲೆ specially insulin, epidermal growth factor, so ಇವೆಲ್ಲ ಆಕ್ಟಿವೇಟ್ ಆದಮೇಲೆ ಅದೇನು ಮಾಡುತ್ತೆ? Finally activates the intracellular pathways. ಆ ಇಂಟ್ರಾಸೆಲ್ಯುಲರ್ ಪ್ಯಾತ್ವೇಸು ಓಪನ್ ಆಗಿದ ತಕ್ಷಣ ಜೀನ್ ಟ್ರಾನ್ಸ್ಕ್ರಿಪ್ಷನ್ ಶುರುವಾಗುತ್ತೆ, ಆಮೇಲೆ ಟಿಶ್ಯೂ ರೆಸ್ಪಾನ್ಸ್ ಬರುತ್ತೆ. ಸೊ ಈ ರೀತಿ ನೋಡಿ, ಇವಾಗ ಥೈರೋಸಿನ್ ರಿಸೆಪ್ಟಾರ್ಸ್ ಇರ್ತಾವಲ್ಲ, ಏನು ಥೈರಾಕ್ಸಿನ್ ಕೂಡ ಈ ಒಂದು ಮೂಲಕನೇ ಆ್ಯಕ್ಟ್ ಮಾಡುತ್ತೆ. ಇನ್ಸುಲಿನ್ ಕೂಡ ಈ ಒಂದು ಥೈರೋಸಿನ್ ರಿಸೆಪ್ಟಾರ್ಸ್ಗಳನ್ನ ಇಟ್ಕೊಂಡು, ಥೈರೋಸಿನ್ ಕೈನೇಸ್ ಎನ್ನುವಂತಹ ರಿಸೆಪ್ಟಾರ್ಗಳು ಇಟ್ಕೊಂಡು ನಮ್ಮ ಆ್ಯಕ್ಟಿವಿಟಿನ ಮಾಡೋದನ್ನು ನಾವು ನೋಡಿರ್ತೇವೆ, ಸರಿನಾ?
Next is transmembrane JAK STAT receptor ಅಂತ ಹೇಳ್ತಾರೆ. ಅಗೇನು ಇಲ್ಲಿ ಕೂಡ ಸಿಗ್ನಲ್ ಟ್ರಾನ್ಸ್ಡಕ್ಷನ್ನು ಮತ್ತು ಆಗುತ್ತೆ ಮತ್ತು activation of transcription of receptors. ಇವಾಗ ಏನಾಗುತ್ತೆ, ಇವು ಒಂದು ಟ್ರಾನ್ಸ್ಮೆಂಬ್ರೇನ್ JAK STAT receptors ಅಂದರೆ ಸೊ ಜಾನಸ್ ಕೈನೇಸ್ ಎನ್ನುವಂಥ ಒಂದು ಎನ್ಸೈಮ್ನ ಆಕ್ಟಿವೇಟ್ ಮಾಡುತ್ತದೆ, ಸರಿನಾ? ಆಮೇಲೆ ಸ್ಟ್ಯಾಟ್ ಅಂದರೆ signal transducer and activation of transcription. ನೋಡಿ, ಇಲ್ಲಿ ನಿಮಗೆ ಟ್ರಾನ್ಸ್ಮೆಂಬ್ರೇನ್ ಜಾಕ್ ಅಂದರೆ ಜಾನಸ್ ಕೈನೇಸ್, ಓಕೆನಾ? ಸೊ ಎನ್ನುವಂತಹ ಎನ್ಸೈಮ್ ಇರುತ್ತೆ. ಆಮೇಲೆ signal transducer and activator of transcription receptors, ಓಕೆನಾ? ಇವು ನೋಡಿ ಹಂಗೇನೆ ಸೇಮ್ ನೀವು ಯಾವ ರೀತಿ ಥೈರೋಸಿನ್ ಕೈನೇಸ್ ನಾವು ಹೇಳಿದ್ವಿ ಟ್ರಾನ್ಸ್ಮೆಂಬ್ರೇನ್ ರಿಸೆಪ್ಟಾರು, ಅದೇ ಥರ ಇದು ಏನು ಮಾಡುತ್ತೆ, ಜಾಕ್ ಸ್ಟ್ಯಾಟ್ ರಿಸೆಪ್ಟರ್ ಅನ್ನೋದು. ಅದು ಒಂಥರ ಇವಾಗ ಥೈರೋಸಿನ್ ಕೈನೇಸ್ ಥರನೇ ಇನ್ನೊಂದು ಎನ್ಸೈಮ್ ಇರುತ್ತೆ. ಸೊ ಅದನ್ನು ಆ್ಯಕ್ಟಿವೇಟ್ ಮಾಡಿದ ತಕ್ಷಣ ನಿಮಗೆ ಟ್ರಾನ್ಸ್ಡ್ಯೂಸರ್ ಮೆಕ್ಯಾನಿಸಮ್ ಮತ್ತು ಟ್ರಾನ್ಸ್ಕ್ರಿಪ್ಷನ್ ಮೆಕ್ಯಾನಿಸಮ್ ಆ್ಯಕ್ಟಿವೇಟ್ ಆಗುತ್ತೆ, ಸರಿನಾ? ಈಗ ಆವಾಗ ಏನಾಗುತ್ತೆ, ರಿಸೆಪ್ಟಾರಿಂದ ಸೈಟೋಕೈನ್ಸು, ಗ್ರೋತ್ ಹಾರ್ಮೋನು ಇವೆಲ್ಲ ರಿಲೀಸ್ ಆಗ್ಬೋದು. ಅದರಿಂದ ನಿಮಗೆ ಇನ್ನೂ ಅನೇಕ, so receptors for cytokines and growth hormones do not have intrinsic enzyme activity in their intracellular part. On activation, they dimerize, followed by their binding to kinases. ಏನಾಗುತ್ತೆ, ಈ ರಿಸೆಪ್ಟರ್ಸ್ಗಳು ಡೈಮರೈಸ್ ಆಗ್ತವೆ, ಓಕೆನಾ? ಅಂದರೆ ಎರಡು ಸೇರಿಕೊಂಡು ಒಂದಾಗ್ತವೆ. ಒಂದಾದ್ಮೇಲೆ so phosphorylates the tyrosine kinase, tyrosine residues on the receptors, binding to the receptors of STAT, which generates the phosphorylation. So finally ಏನಾಗುತ್ತೆ, ಇಂಟರ್ನಲ್ಲಿ ಎಗೈನ್ ಫಾಸ್ಫೋರಿಲೇಷನ್ ಆಗುತ್ತೆ, dissociation of STAT from the receptor ಆಗುತ್ತೆ, then binds to gene to alter the transcription. So finally ಇದೆಲ್ಲನೂ ಏನಾಗಲ್ಲ. ಸೊ ಒಂದು ಜಾನಸ್ ಕೈನೇಸ್ ಎನ್ನುವಂತಹ ಒಂದು ಎನ್ಸೈಮ್ನ ಆಕ್ಟಿವೇಟ್ ಮಾಡುತ್ತೆ. ಆಮೇಲೆ signal transducer and activator of transcription ಆಗುತ್ತೆ. ಸೊ ಆ ಒಂದು ಪಾರ್ಟ್ ಕೂಡ ಆಕ್ಟಿವೇಟ್ ಆಗುತ್ತೆ. ಆವಾಗ ಜಾಕ್ ಸ್ಟ್ಯಾಟ್ ಕಂಪ್ಲೀಟ್ ಆಗುತ್ತೆ. Finally it leads to the transcription. Finally gene ಲೆವೆಲಲ್ಲಿ ಆಕ್ಟಿವಿಟಿ ರೆಗ್ಯುಲೇಟ್ ಆಗುತ್ತೆ. Next is nuclear receptors, ಓಕೆನಾ? These intracellular receptors regulate the gene expression. So specially ನಿಮ್ಗೆ ನೋಡ್ರಿ, ಸ್ಟಿರಾಯ್ಡ್ ರಿಸೆಪ್ಟರ್ಸ್ ಇರ್ಬೋದು, ಥೈರಾಕ್ಸಿನ್ ರಿಸೆಪ್ಟರ್ಸ್ ಇರ್ಬೋದು, ವಿಟಮಿನ್ ಎ ಮತ್ತು ವಿಟಮಿನ್ ಡಿ ರಿಸೆಪ್ಟರ್ಸ್ ಇರ್ಬೋದು, ಸೆಕ್ಸ್ ಹಾರ್ಮೋನ್ ರಿಸೆಪ್ಟರ್ಸ್ ಇರ್ಬೋದು. ಇವೆಲ್ಲನೂ ನ್ಯೂಕ್ಲಿಯರ್ ರಿಸೆಪ್ಟರ್ಸ್ ಅಂದರೆ ಈ ಒಂದು ಸೆಲ್ಸ್ ಏನು ನ್ಯೂಕ್ಲಿಯಸ್ ಇರುತ್ತೆ, ಅದರಲ್ಲಿ ಇರುವಂತಹ ಒಂದಿಷ್ಟು ರಿಸೆಪ್ಟರ್ಗಳನ್ನ ಉಪಯೋಗಿಸ್ಕೊಂಡು, ನ್ಯೂಕ್ಲಿಯರ್ ರಿಸೆಪ್ಟರ್ಸ್ನ ಉಪಯೋಗಿಸ್ಕೊಂಡು ತಮ್ಮ ಕಾರ್ಯವೈಖರಿಯನ್ನು ಮಾಡ್ತವೆ.
ಸ್ಟಿರಾಯ್ಡ್ಸು ಒಂದು ಸರಿ ಬಂದಿದ ತಕ್ಷಣ bind to receptors in cytoplasm. ಅದಾದಮೇಲೆ steroid receptor complex migrates to the nucleus, ಅಂದರೆ ನ್ಯೂಕ್ಲಿಯಸ್ ಒಳಗೂ ಕೂತ್ಕೊಳ್ಳುತ್ತೆ, and binds to the specific sites on the DNA and regulate the protein synthesis, and then finally the response required will arrive. So ಇವತ್ತು ನಾನು ನಿಮಗೆ ನಾಲ್ಕು ತರಹದ ರಿಸೆಪ್ಟಾರ್ಗಳ ಬಗ್ಗೆ ನಾನು ನಿಮಗೆ ಸ್ವಲ್ಪ ಹೇಳ್ಕೊಟ್ಟೆ. ಒಂದೇನಂತಂದರೆ ಲೈಗ್ಯಾಂಡ್ ಗೇಟೆಡ್ ಅಯಾನ್ ಚಾನಲ್ಸ್, ಎರಡನೇದು ಜಿ ಪ್ರೋಟೀನ್ ಕಪಲ್ಡ್ ರಿಸೆಪ್ಟಾರ್ಸ್, ಆಮೇಲೆ ಟ್ರಾನ್ಸ್ಮೆಂಬ್ರೇನ್ ಎನ್ಸೈಮ್ ಲಿಂಕ್ಡ್ ರಿಸೆಪ್ಟಾರ್ಸ್, ಅದಾದಮೇಲೆ ನಿಮಗೆ ಜಾಕ್ ಸ್ಟಾಟ್ ರಿಸೆಪ್ಟರ್ಸ್, ಆಮೇಲೆ ನ್ಯೂಕ್ಲಿಯರ್ ರಿಸೆಪ್ಟಾರ್ಸ್. ಈ ರೀತಿ ಐದು ವೆರೈಟಿ ರಿಸೆಪ್ಟಾರ್ಗಳ ಬಗ್ಗೆ ನಾನೀಗ ನಿಮ್ಮ ಜೊತೆಗೆ ಮಾತಾಡಿದೆ. ಇದು ನನ್ನ ಲೈವ್ ಚಾನಲಲ್ಲಿ ಉಳ್ಕೊಂಡಿರುತ್ತೆ. ಈಗ ನಾನು ನಿಮ್ಗೆ ಅಂದ್ಕೊಂಡಿರ್ತೀರಿ, ಇದು ಒಂದ್ಸರಿ ಬಂತು, ಅಲ್ಲೇ ಹೊರಟೋಗೋಯ್ತು, ಮತ್ತೆ ಮತ್ತೆ ಕೇಳೋಕ್ಕಾಗಲ್ಲ ಅಂತ ಇಲ್ಲ. ಅದೇನು ಮಾಡುತ್ತೆ, ನನ್ನ ಒಂದು ಲೈವ್ ಚಾನಲಲ್ಲಿ ಲೈವ್ ಗ್ರೂಪ್ ಆಫ್ ವೀಡಿಯೋಸ್ ಅಂತ ಇರುತ್ತೆ. ನೀವು ಅಲ್ಲಿ ಹೋದಾಗ ಹೋಮ್, ವೀಡಿಯೋಸ್, ಆಮೇಲೆ ಇನ್ನೊಂದು ಶಾರ್ಟ್ಸು, ಆಮೇಲೆ ಲೈವ್, ಈ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಟ್ಯಾಬ್ಸ್ ಇರುತ್ತೆ. ನೀವು ಲೈವ್ ಮೇಲೆ ಕ್ಲಿಕ್ ಮಾಡಿದ್ರೆ ಹಿಂದಿನ ಯಾವ್ದ್ಯಾವುದು ವೀಡಿಯೋಗಳಿದ್ದಾವೆ ಅವೆಲ್ಲನೂ ಕೂಡ ನಿಮ್ಗೆ ಕಾಣಿಸ್ತವೆ. ಸೊ ನಾನು ಮೋಸ್ಟ್ಲಿ ಈ ವಾರ 1000 ಸಬ್ಸ್ಕ್ರೈಬರ್ಸ್ನ ನಾನು ರೀಚ್ ಆಗ್ತೀನಿ ಅಂತ ಅಂದ್ಕೊಂಡಿದ್ದೇನೆ. ಸೊ ಎಲ್ಲ ವೀಕ್ಷಕರಿಗೂ, ಸ್ಪೆಷಲಿ ಕನ್ನಡ pharmacology ವೀಕ್ಷಕರು, ಯಾಕಂದರೆ ನನಗೆ ಅತಿ ಹೆಚ್ಚು ಪ್ರೋತ್ಸಾಹ ಸಿಕ್ಕಿರೋದು ಕನ್ನಡ pharmacology ತರಗತಿಗಳಿಂದ. ಆಮೇಲೆ ಮಕ್ಕಳಿಗೆ ಆಗಲಿ, ಯಾರಿಗೇ ಆಗಲಿ, ಮತ್ತು ಕನ್ನಡಿಗರು ಯಾರೇ ಆಗಲಿ, ಅವರೆಲ್ಲರೂ ಭಾಳಷ್ಟು ನನಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಹೇಳ್ಬೇಕಂತಂದರೆ ಅವ್ರಿಗೆಲ್ಲ ಈ ನನ್ನ ಒಂದು ಕ್ಲಾಸ್ಗಳ ಬಗ್ಗೆ ಹೆಚ್ಚಿಗೆ ತಿಳ್ಕೊಂಡಿದ್ದಾರೆ ಮತ್ತು ಎಲ್ರಿಗೂ ಹಂಚ್ತಾ ಇದ್ದಾರೆ. ಮತ್ತು ಸ್ಪೆಷಲಿ ಸಬ್ಸ್ಕ್ರಿಪ್ಷನ್ ಅಂತ ತೊಗೊಂಡಾಗ ನನಗೆ ಸಿಂಹ ಪಾಲು ಈ ಕನ್ನಡ pharmacology ವ್ಯೂವರ್ಸಿಂದಲೇ ಬರ್ತಾ ಇರೋದು. ಸೊ ಎಲ್ರಿಗೂ ಧನ್ಯವಾದ, ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಿ. ಸೊ ಹೀಗೇ ಕಂಟಿನ್ಯೂ ಮಾಡಿ, ಯಾಕೆಂದರೆ ಎಷ್ಟೋ ಜನ ಇಂಗ್ಲೀಷಲ್ಲಿ ನಿಮಗೆ ಟೀಚ್ ಮಾಡಲಿಕ್ಕೆ ಸಿಗ್ತಾರೆ, ಆದರೆ ಕನ್ನಡದಲ್ಲಿ ನಿಮಗೆ ಬೋಧನೆ ಆಗಬೇಕು, ಈ pharmacology ಔಷಧಶಾಸ್ತ್ರ ಆಗಬೇಕು ಅಂತಂದರೆ ಅದು ಯಾರು ಮಾಡಬೇಕು? ಅದು ನಾನೇ ಮಾಡಬೇಕು. ಭಾಳಷ್ಟು ಜನ ಮಾಡ್ತಾಯಿದ್ದಾರೆ, ಇನ್ನೂ ಸ್ವಲ್ಪ ಯಂಗ್ಸ್ಟರ್ಸ್ ಎಲ್ಲ ಮಾಡ್ತಾಯಿದ್ದಾರೆ. ಬಟ್ ಆದರೆ ಆ್ಯಸ್ ಎ ಪ್ರೊಫೆಸರ್ ಮತ್ತು ಇದಾಗಿ ನಾವು ಒಂದಿಷ್ಟು ವಿಷಯಗಳನ್ನು ನಿಮಗೆ ಹೇಳಲಿಕ್ಕೂ ಈಸಿ ಆಗುತ್ತೆ. ಆಮೇಲೆ ಇದು ನಾನೇನು ಹೇಳ್ಕೊಟ್ಟೆ ಇಷ್ಟವರೆಗೂ, ಅದೇನಾದರೂ pharmacology ಎಕ್ಸಾಮಲ್ಲಿ ಬರುತ್ತಾ, ಅದಕ್ಕೆ ಯಾಕೆ ತಿಳ್ಕೊಬೇಕು ಅಂತ ನಿಮಗೆ ಕ್ವಶನ್ ಇರ್ಬೋದು. ಬಂದೇ ಬರುತ್ತೆ, ಸರಿನಾ? So what are the different types of receptors that are available and give examples, explain their mechanism of action with suitable examples ಅಂತ ಕೇಳ್ಬೋದು. ಸೊ ಹಾಗಾಗಿ ನೀವು ಈ ಒಂದು ತರಗತಿನಲ್ಲಿ ಹೇಳ್ಕೊಟ್ಟಿರುವಂತಹ enzyme linked transmembrane enzyme linked receptors ಇರ್ಬೋದು, ಅಥವಾ ಜಿ ಪ್ರೋಟೀನ್ ಕಪಲ್ಡ್ ರಿಸೆಪ್ಟಾರ್ಸ್ ಇರ್ಬೋದು, ಅಥವಾ ನಿಮಗೆ ನೆಕ್ಸ್ಟು ಏನು ಲಿಗ್ಯಾಂಡ್ ಗೇಟೆಡ್ ಅಯನ್ ಚಾನಲ್ಸ್ ಇರ್ಬೋದು, ನ್ಯೂಕ್ಲಿಯರ್ ರಿಸೆಪ್ಟರ್ಸ್ ಇರ್ಬೋದು, ಇಲ್ಲ ಎಲ್ಲದರ ಬಗ್ಗೆನೂ ಸ್ವಲ್ಪ ಸ್ವಲ್ಪ ತಿಳ್ಕೊಳ್ಳಿ, ಯಾಕಂದರೆ ಬೇಕಾಗುತ್ತೆ. ಆಮೇಲೆ ಔಷಧಗಳು ಯಾವ ರೀತಿ ತಮ್ಮ ಕೆಲಸವನ್ನು ಮಾಡ್ತವೆ, ಅದನ್ನು ಯಾವ ರೀತಿ ಕಂಡುಹಿಡಿತಾರೆ ಅಂದರೆ, ಮೊದಲು ನಾವು ಈಗಂತೂ ಈಗ ಅಡ್ವಾನ್ಸ್ ಆಗಿರೋದ್ರಿಂದ ಡಿಸೀಸ್ ಪ್ರೋಸೆಸ್ನ ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಯಾವ ರೀತಿ ರೋಗ ಶುರುವಾಗುತ್ತೆ, ಯಾವ ರೀತಿ ಪ್ರೋಗ್ರೆಸ್ ಆಗುತ್ತೆ, ಆ ಥರದನ್ನ ನಾವು ಸೆಲ್ ಲೆವೆಲಲ್ಲಿ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡ್ರೆ ಆಮೇಲೆ ಅದಕ್ಕೊಂದಿಷ್ಟು ಔಷಧ ಕೊಡೋದು ಭಾಳಷ್ಟು ಸುಲಭ ಆಗುತ್ತೆ. ನಾವು ಡಿಸೈನ್ ಮಾಡ್ಬೋದು, ಸರಿನಾ? ಡಿಸೈನರ್ ಮಾಲಿಕ್ಯೂಲ್ಸ್ ಅಂತ ಹೇಳ್ತೀವಿ. ಆ ಥರ ಡಿಸೈನ್ ಮಾಡಿ ನಾವು ಅದಕ್ಕೆ ಸರಿಯಾಗಿ ತಕ್ಕನಾಗಿ ಟೆಸ್ಟಿಂಗ್ ಮಾಡಿ, so we can easily progress towards the clinical studies, pre clinical and clinical ಸ್ಟಡೀಸ್ನೆಲ್ಲ ನಾವು ಈಸಿಯಾಗಿ ಮಾಡ್ಬೋದು. ಆಗ ನಮಗೆ ಹೊಸ ಔಷಧ ಬೇಗ ಸಿಗುತ್ತೆ. ಸೊ ಇಲ್ಲಿಗೆ ಕನ್ನಡ pharmacology, ಇವತ್ತಿನ ಒಂದು ಕನ್ನಡ pharmacology ನ ನಾನು ನಿಲ್ಲಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಒಂದು ತರಗತಿನಲ್ಲಿ ಮತ್ತೆ ಸಿಗೋಣ. ಕನ್ನಡ pharmacology ಯ ವ್ಯೂವರ್ಸ್ಗೆ ಎಲ್ಲರಿಗೂ ನನ್ನ ಧನ್ಯವಾದಗಳು. ಬಾಯ್.